ನೀವು ಮಾಡ್ಕೊಂಡು ತಿನ್ನಿ. ಯಾವಾಗಲೂ ಮಸಾಲೆ ಒಂದೇ ಥರ ಹಾಕಿ ಮಾಡ್ಕೊಂಡು ತಿಂತೀವಿ. ಈ ಥರನೂ ಒಂದು ಸತಿ ಮಾಡ್ಕೊಂಡು ತಿನ್ನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಟ್ಕೊಂಡು ಕೂತಿದ್ದೇನೆ, ಇಲ್ಲಿ ಇಟ್ಟಿದ್ದೇನೆ. ಇಷ್ಟೊಂದು ಸ್ಟಾಕ್ ಇದೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಅಂಥೇಳಿ. ನಾನು ಒಂದೊಂದೇ ಪ್ಯಾಟ್ರನ್ ಸೀರೆಗಳದ್ದು ಹಾಕ್ತಾ ಇದ್ದೀನಿ ಈಗ, ಅದಕ್ಕಾಗಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೆ ನೋಡಿ. ಇವರು ಇಲ್ಲಿ ತಿರ್ಗಾಡತ್ತಾರು, ಅವರು ಎಕ್ಸಾಮ್ ಇದೆ ಅಂಥೇಳಿ ಓದ್ತಾ ಕೂತಿದ್ದಾರೆ. ಶ್ರೇಮ ಅಲ್ಲಿ, ಧನುಷ್ ಇಲ್ಲಿ ಕೂತಿದ್ದಾನೆ. ನಿನ್ನೆ ಆಸ್ಪತ್ರೆಗೆ ಹೋಗಿ ಬಂದ್ವಿ. ಏನಿಲ್ಲ, ಈ ಥರ ಬೆಲ್ಟ್ ಹಾಕಬೇಕಷ್ಟೇ ಈಗ, ಏನಿಲ್ಲ. ಸಿಕ್ಕಾಪಟ್ಟೆ ನೋವಿದೆ. ಮಾತ್ರೆ ಕೊಟ್ಟಿದ್ದಾರೆ. ಹಾಗೆ 24 ಗಂಟೆಯಲ್ಲಿ 5 ನಿಮಿಷನೂ ಕೂತ್ಕೋಬೇಡಿ ಅಂದರೆ ಹೇಗಾಗುತ್ತೆ? ಕೂತ್ಕೊಳ್ಳೋದು ಬಿಡ್ಲಿಕ್ಕಂತೂ ಆಗಲ್ಲ ಸ್ನೇಹಿತರೆ. ಇಲ್ಲಿ ಕೂತೀಗ ಅರ್ಧ ಗಂಟೆ ಮೇಲೆ ಆಯಿತು. ವಿಡಿಯೋ ಎಡಿಟಿಂಗ್ ಇರ್ತಾವೆ, ವಿಡಿಯೋ ಎಡಿಟಿಂಗ್ ಮಾಡೋದು ಇದು ಅಂದರೆ ಆಗಲ್ಲ. ಅದಕ್ಕಾಗಿ ಈಗ ಕೂತಿದ್ದೇನೆ ಇಲ್ಲಿ. ಸ್ನಾನ ಪೂಜೆ ಆಗಿದೆ, ಬಟ್ಟೆ ತೊಳೆದು ಹಾಕಿರೋದು ಶ್ರೇಯಮ್ಮ ಇವತ್ತು. ಹಾಗಾಗಿ ಬಟ್ಟೆ ಎಲ್ಲ ತೊಳೆದು ಹಾಕಿದ್ಲು. ಈಗ ಸ್ವಲ್ಪ ಏನಾದರೂ ತಿಂಡಿ ಮಾಡಿಕೊಡ್ತೀನಿ ಅವರಿಗೆ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೇನೆ. ಏನಂತೇಳಿ ನೋಡಿ, ಮ್ಯೂಸಿಕ್ ಮ್ಯಾಗಿ. ನಮ್ಮ ಮನೆಯಲ್ಲಿ ಮ್ಯೂಸಿಕ್ ಮ್ಯಾಗಿ ಅದು. ಯಜಮಾನ್ರಿಲ್ಲ, ಶ್ರೇಯ ನಾನು ಅಷ್ಟೇ ಇದ್ದೀವಿ. ಮ್ಯಾಗಿ ಮಾಡಿಕೊಡ್ತೀನಿ ಮಕ್ಕಳಿಗೀಗ. ಇದ್ರ ಮ್ಯಾಗಿದು ರೆಸಿಪಿ ಬರುತ್ತೆ. ಮ್ಯಾಗಿದು ರೆಸಿಪಿ ಅಂದರೆ ಎಲ್ಲರಿಗೂ ಗೊತ್ತಿದೆ. ಮ್ಯಾಗಿ ರೆಸಿಪಿ ಅಂದರೆ ಎಂಥ ಮ್ಯಾಗಿ ರೆಸಿಪಿ ಮಾಡ್ತಾ ಇರೋದು ಅಂತ ಅನ್ಕೋಬೋದು. ಇದೇನು ಎಲ್ಲರಿಗೂ ಗೊತ್ತಿರೋವಂಥ ವಿಚಾರಣೆ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇಲ್ಲ ಸ್ನೇಹಿತರೆ, ಒಂದು ಡಿಫ್ರೆಂಟಾಗಿ ಮಾಡೋಣ. ಮ್ಯಾಗಿ ಯಾವಾಗಲೂ ಮಸಾಲೆ ಹಾಕಿ ನೀರಲ್ಲಿ ಬೇಯಿಸಿ ತಿಂತೀವಿ. ಇದೊಂಥರ ಡಿಫ್ರೆಂಟಾಗಿ ಮಾಡೋಣ ಬನ್ನಿ. ಹೇಗಿರುತ್ತೆ ಅಂಥೇಳಿ ನೋಡೋಣ, ಚೆನ್ನಾಗಿರುತ್ತಾ ಇಲ್ಲ ಅಂಥೇಳಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ರೆಸಿಪಿಗೋಸ್ಕರ ಏನೆಲ್ಲ ಟ್ರೈ ಮಾಡಬೇಕು ದಿನ, ಇದೇ ಥರ ಆಗುತ್ತೆ ಈಗ ಎಂತ ಮಾಡೋದು ಸ್ನೇಹಿತರೆ. ಈಗ ಇದನ್ನು ನಾನು ಮಾಡ್ತೇನೆ. ಬಿಸಿಲು 5 ನಿಮಿಷ ಬಿಸಿಲು ಬರುತ್ತೆ, 10 ನಿಮಿಷ ಮಳೆ ಆಗುತ್ತೆ. 5 ನಿಮಿಷ ಬಿಸಿಲು, 10 ನಿಮಿಷ ಮಳೆ ಬರ್ತಾಯಿದೆ. ಬಟ್ಟೆ ಹಾಕೋದು ತೆಗಿಯೋದು ನಮ್ಮದು ಕೆಲಸ ಬರೀ ಇದೆ ನೋಡಿ. ಈಗ ಬಿಸಿಲು ಬಂದಿದೆ, ಈಗ ಬಟ್ಟೆ ತೆಗೆದು ಹಾಕೋದು ಮಾಡಿದ್ವಿ. ಶ್ರೇಯಾಮನಿಗೆ ಶೀತ ಜೋರಾಗಿದೆ. ನಿನ್ನೆ ಶೀತ ಇರಲಿಲ್ಲಲ್ಲ ಆಸ್ಪತ್ರೆಗೆ ಹೋಗುವಾಗ? ನಿನ್ನೆ ಶೀತ ಇರಲಿಲ್ಲ ಅವಳಿಗೆ ಆಸ್ಪತ್ರೆಗೆ ಹೋಗುವಾಗ. ಏನೋ ವಿಡಿಯೋ ಬಿಟ್ಲು ಶ್ರೇಯಮ್ಮ.
ಅಲ್ಲಿ ಕೂತ್ಬಿಡ್ತಾ ಇದ್ದಾಳೆ, ರೆಸಿಪಿ ವಿಡಿಯೋಗಳು ಬಿಡ್ತಾ ಇದ್ದಾಳೆ ಅವಳು. ಅವಳಿಗೆ ಏನು ಇಷ್ಟನೋ ಅದನ್ನೆಲ್ಲ ನನ್ನ ಮೊಬೈಲಿಗೆ ಶೇರ್ ಮಾಡ್ತಾ ಕೂತಿದ್ದಾಳೆ. ಇದನ್ನು ಮಾಡಮ್ಮ, ಇದನ್ನು ಮಾಡಮ್ಮ ಅಂತ. ನಂಗೆ ಕೂತ್ಕೊಳ್ಳಿಕ್ಕೆ ಬರ್ತಾ ಇಲ್ಲ ಸ್ನೇಹಿತರೆ. ಕೂತ್ಕೊಳ್ಳಿಕ್ಕೆ ಬರ್ತಾ ಇಲ್ಲ ಅಂದ್ರೂ ನಾನು ನಿಮ್ಗೆ ಆಮೇಲೆ ಮಾತಾಡ್ತೀನಿ. ಈಗ ಟೈಮ್ 11 ಗಂಟೆ ಆಗ್ತಾ ಬಂದಿದೆ. ಈಗ ಮಕ್ಕಳಿಗೆ ಅವರು ಮ್ಯಾಗಿ ಮಾಡಿಕೊಡ್ತೇನೆ. ಮ್ಯಾಗಿ ಮ್ಯಾಗಿ ಅಂತ ಇದ್ದಾರೆ, ಅದಕ್ಕಾಗಿ ಈಗ ಮಾಡಿಕೊಟ್ಟು ನಿಮಗೆ ಮತ್ತೆ ನಾನು ಸಿಗ್ತೇನೆ. ಸೀರೆ ಯಾರಿಗೆಲ್ಲ ಬೇಕಾಗಿದೆ ಪ್ಲೀಸ್ ಮೆಸೇಜ್ ಹಾಕಿ. ಮತ್ತು ವಾಟ್ಸಪ್ಪಲ್ಲಿ ನಾನು ನಂಬರ್ ಹಾಕಿದ್ದೀನಿ, ನಂಬರಿಗೆ ಕಾಲ್ ಕೂಡ ಮಾಡ್ಬೋದು. ಅಕಸ್ಮಾತ್ ನಿಮ್ಗೆ ಏನಾದರೂ ಕಾಲ್ ತಲುಪಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಟರ್ನ್ ಕಾಲ್ ಮಾಡ್ತೇನೆ ಯಾರಂತೇಳಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಕೂಡ. ಮತ್ತು ರೇಟ್ ಕೂಡ ಹೇಳ್ತಾ ಇದ್ದೀನಿ ನಾನು. ಇನ್ನೊಂದೇನೋ ನಾನು ವಿಡಿಯೋಗಳನ್ನ ಹಾಕಿದ್ದೇನೆ. ನಾನು ಜಾಸ್ತಿ ಹೋಗ್ತಾ ಇರೋದು ಆಫ್ಲೈನಲ್ಲಿ ಹೋಗ್ತಾ ಇದೆ, ಆನ್ಲೈನಲ್ಲಿ ತುಂಬಾ ಕಮ್ಮಿ ಇದೆ, ಯಾರೂ ಇಲ್ಲ. ಆದರೆ ಒಂದು ಆರ್ಡ್ರ್ ಬಂದಿದೆ, ಈಗ ನಾನು ಕಳಿಸ್ಬೇಕು. ಫಸ್ಟ್ ಆರ್ಡ್ರನ್ನೇ ಆನ್ಲೈನಲ್ಲಿ ಬಂದಿರೋದು, ಈಗ ಕಳಿಸ್ತೇನೆ. ಹಾಗಾಗಿ ಇವತ್ತಿಲ್ಲ, ಇವತ್ತು ಆಗಲ್ಲ, ನಾಳೆ ಕಳಿಸ್ತೇನೆ. ನಾಳೆ ಕಳಿಸುವಾಗ ವಿಡಿಯೋ ಮಾಡ್ತೀನಿ ನಿಮಗೆ. ಇವತ್ತಂತೂ ಆಗಲ್ಲ, ನಾಳೆ ಆಗುತ್ತೆ ಅಲ್ಲ ಧನುಷ್? ಹ್ಞೂ, ಅಲ್ಲಿದೆ. ನಾಳೆ ಬುಕ್ ಮಾಡಿ ಕಳಿಸ್ಬೇಕು. ಇದನ್ನು ಮಾಡ್ತೀನಿ ನೋಡಿ ಸ್ನೇಹಿತರೆ. ಮ್ಯಾಗಿ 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 ರೆಡಿಯಾಗಿದೆ ಈಗ. ಮ್ಯಾಗಿ ಅಂತೂ ಮ್ಯಾಗಿ ಬೇಯಿಸ್ಕೊಂಡು ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ನೋಡಬೇಕಿನ್ನು ಹೇಗಿದೆ ಅಂಥೇಳಿ. ಇದಕ್ಕೆಲ್ಲವನ್ನು ಹಸಿದು ಹಾಕಿದ್ದೇನೆ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ನಾನು. ಮ್ಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ಸೂಪರಾಗಿದೆ ಟೇಸ್ಟ್ ಮಾತ್ರ. ಈ ಥರ ನೀವು ಮಾಡಿ ನೋಡಿ. ಮಸಾಲೆ ಮ್ಯಾಗಿ ಮಸಾಲೆ ಹಾಕಿ ಮ್ಯಾಗಿ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಕ್ಕಳಿಗೆ ಕೊಡ್ತೇನೆ ಬನ್ನಿ. ನೋಡಿ ಮ್ಯಾಗಿ ತಿಂತಾ ಇದ್ದಾರೆ. ಶ್ರೇಯಾ, ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿ ನಮ್ಮನ್ನ ಅದರಲ್ಲಿ ಒಂದೇ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೀನಿ ನೋಡು. ಮ್ಯಾಗಿ ಪೌಡ್ರ್ ಇರುತ್ತಲ್ಲ, ಅದಕ್ಕಾಗಿ. ಹೇಗೆ ಆಗಿದೆ? ಶೀತ ಜೋರಾಗಿದೆ. ಚೆನ್ನಾಗಿ ಉಂಟಾ? ಹೌದಾ? ನೋಡಿ ಚೆನ್ನಾಗಿದೆ ಅಂತ ಸ್ನೇಹಿತರೆ, ನೀವು ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ನೋಡಿ ಇಲ್ಲೇ ಕೂತಿದ್ದೇನೆ, ಗೊತ್ತೇ ಇಲ್ಲ ಸ್ನೇಹಿತರೆ. ನಮ್ಮ ಫ್ರೆಂಡ್ ಒಟ್ಟಿಗೆ ಫೋನಲ್ಲಿ ಮಾತಾಡ್ತಾ ಕೂತಿದ್ದೀನಿ. ಅಲ್ಲಿ ಮೊನ್ನೆ ನನ್ನ ಮಗ ಹೊಲ ತೆಗ್ದಿದ್ದನ್ನು ನೋಡಿ, ಇಲ್ಲಿ ಒಣಗಿದಾಗೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಕೆರೆ ಇದೆ, ನೋಡೇ ಇಲ್ಲ ನಾವು. ನಾನು ಮತ್ತೆ ಆಮೇಲೆ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಧನುಷನಿಗೆ ಹಾವು ಬಂದಿದೆ ಬಾರೋ ಇಲ್ಲಿ ಅಂತಂದೆ. ಬಂದ ನೋಡಿದ ಸ್ನೇಹಿತರೆ. ಅವ ನೋಡುವಷ್ಟರಲ್ಲಿ ಒಳಗೆ ಹೋಯ್ತು. ಇಲ್ಲೇ ಇದೆ ಅದು ಈಗ ಕೂಡ.
ಇಲ್ಲಿ ಕಬ್ಬಿನ ಇದರಲ್ಲಿ ಹೋಗಿದೆ. ಆದರೆ ಇದೆಲ್ಲ ಹುಲ್ಲು ತೆಗಿಬೇಕಿನ್ನು ಅಂತ ಮಾಡಿದ್ದೀವಿ. ಹುಲ್ಲು ತೆಗಿಲಿಕ್ಕಿನ್ನು ಆಗಲ್ಲ ಸ್ನೇಹಿತರೆ ನನ್ನ ಕಡೆಯಿಂದ. ಸಿಕ್ಕಾಪಟ್ಟೆ ಇದು ಇದೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ ಹೆಬ್ಬಾವು ಕಾಣಿಸುತ್ತೆ ನಿಮಗೆ? ಮೊನ್ನೆ ನೈಟ್ ಕೂತಿತ್ತಲ್ಲಿ, ಸ್ವಲ್ಪ ಸ್ವಲ್ಪ ಕಾಣ್ತಿತ್ತು ನಮಗೂ ಕೂಡ. ಅದಕ್ಕಾಗಿ ಹೆದರಿಕೆ ಆಯ್ತು ನೋಡಿ, ಹುಲ್ಲೆಲ್ಲ ಎಷ್ಟು ಇದಾಗಿದೆ. ನಮ್ಮ ಮನೆಯವರು ಬೇಡ ಈ ಕಡೆದೆಲ್ಲ ಮುಟ್ಲಿಕ್ಕೆ ಹೋಗಬೇಡ ಅಂದರೆ ಎಲ್ಲಿ ಹುಲ್ಲಲ್ಲಿರುತ್ತೋ ಗೊತ್ತಾಗಲ್ಲ ನೋಡಿ. 2-3 ಕಡೆ ಮಾಡಿದೆ ಆ ಥರ ಸಿಂಬೆ ಆಗಿ ಆಗಿ ಕೂತು ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಇಲ್ಲಿ ಮಾಡಿದೆ, ಅಲ್ಲಿ ಮಾಡಿದೆ, ಇಲ್ಲಿ ಮತ್ತು ನಿಮಗೆ ಇನ್ನೊಂದು ನೋಡಿ ಅಲ್ಲಿ ಎಷ್ಟು ದೊಡ್ಡದು ಮಾಡಿದ್ದೇವೆ ಸ್ನೇಹಿತರಲ್ಲಿ. ಹುಲ್ಲಲ್ಲಿ ಕಾಣ್ತಾ ಇಲ್ಲ, ಗೊತ್ತೇ ಆಗಲ್ಲ ಸ್ನೇಹಿತರೆ, ತುಂಬಾ ಭಯ ಆಗುತ್ತೆ. ಅದಕ್ಕಾಗಿ ನಾನು ಹುಲ್ಲನ್ನ ಇನ್ನು ತೆಗೆಯೋದಿಲ್ಲ ಈ ವರ್ಷ. ಇದಕ್ಕೆ ನಮ್ಮದು ಕಾಂಪೌಂಡ್ ಅಲ್ಲೇನಂತ ಹಾಕಿಸ್ಲಿಕ್ಕಂತ ಆಗಲ್ಲ, ತಂತಿ ಬೇಲಿ ಆದ್ರೆ ಹಾಕ್ಬೇಕಂತ ಮಾಡಿದ್ವಿ. ಮತ್ತೆ ಬೇಲಿ ಹಾಕಿದ್ರೂ ಇದೇ ಥರ ಆಗೋದು ಅದು ಮಳೆ ಬರುವಾಗ. ಎಂಥ ಮಾಡೋದು ಹೇಳಿ. ಅದಕ್ಕಾಗಿ ಈಗ ಮತ್ತು ಕಾಂಪೌಂಡ್ ಹಾಲಂತ ಈಗ ಹಾಕಿಸ್ಲಿಕ್ಕೆ ಆಗಲ್ಲ ನಮಗೆ. ಇನ್ನೊಂದು 5-6 ವರ್ಷ, 5-6 ವರ್ಷ ಶ್ರೇಯನ್ ಕಾಲೇಜ್ ಮುಗಿಯೋಷ್ಟರಲ್ಲಿ ಮತ್ತೆ ಧನುಷ್ ಬಂದುಬಿಡ್ತಾನೆ. ಏನಾಗ್ತದೆ ಇಲ್ಲ ಭಗವಂತನಿಗೆ ಗೊತ್ತು. ಸರಿಯಾಗಿ ವ್ಯೂಸ್ ಇಲ್ಲ, ವ್ಯೂಸ್ ಇದ್ದರೆ ಏನಾದರೂ ಒಂದು ಆಗ್ತಿತ್ತು. ದಿನ ಒಂದು 5-6 ಸಾವಿರ ವ್ಯೂಸ್ ಬಂದ್ರೂ ಖುಷಿ ಆಗ್ತಿತ್ತು ಸ್ನೇಹಿತರೆ, ಅದು ಇಲ್ಲಲ್ಲ. ಎಲ್ಲಿ ಹೋಯ್ತು ಹಾವು, ಅದೇ ಬೇಜಾರಾಗ್ತಾಯಿದೆ. ಇಟ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಹುಷಾರಿಲ್ಲ ಅಂದ್ರೂ ರೆಸಿಪಿ ಮಾಡ್ತೀನಿ. ರೆಸಿಪಿ ದಿನಾ ಒಂದೊಂದು ಶೇರ್ ಮಾಡ್ಕೋತೇವೆ ಸ್ನೇಹಿತರೆ. ಸೊಳ್ಳೆ ನೋಡಿ ಹೊರಗಡೆ ಈ ಥರ ಇದೆ ಅಲ್ಲ, ನಮ್ಗಿಂತ ಹೈಟ್ ಹೋಗಿದೆ ನೋಡಿ ಹುಲ್ಲು. ಅವರು ಒಂದೊಂದು ಚಾನಲಲ್ಲಿ ನೋಡಿದರೆ, ವಿಡಿಯೋಗಳು ನೋಡಿದರೆ ಒಂದೊಂದು ಸತ ಬೇಜಾರಾಗುತ್ತೆ. ಬಿಡಿ ಅದೆಲ್ಲ ಬೇಡ, ನನಗೂ ಹೇಳಲಿಕ್ಕೆ ಇಷ್ಟ ಇಲ್ಲ. ಈಗ ಸಾಯಂಕಾಲ ಆಗ್ತಾ ಬಂದಿದೆ. ಶ್ರೇಯನಿಗೆ ಶೀತ ಅಂತೂ ಜೋರಾಗಿದೆ. ಸ್ವಲ್ಪ ಅವಳಿಗೆ ಶುಂಠಿ ಚಹಾ ಕೂಡ ಮಾಡಿಕೊಡ್ತೇನೆ. ಈಗ ಶುಂಠಿ ಚಹಾ ಮಾಡಿಕೊಡ್ತೇನೆ, ನಾವು ಸ್ವಲ್ಪ ಕುಡಿತೇವೆ. ಮಧ್ಯಾಹ್ನಕ್ಕೇನೂ ಅಡುಗೆ ಮಾಡಿಲ್ಲ ನಾವು, ಮ್ಯಾಗಿ ಮಾಡಿದ್ದೀವಲ್ಲ ಅದೇ ಟೈಮ್ ಮಾಡಿ 12 ಗಂಟೆ ಹತ್ರ ಹತ್ರ ಮಾಡಿದೆ, ಆವಾಗಲೇ ತಿಂದಿದ್ವಿ. ಯಾರೂ ಹಸು ಇಲ್ಲಮ್ಮ ಅಂತಂದರು. ಅವಳು ಶ್ರೇಯನೂ ಹುಷಾರಿಲ್ಲ ಅಂತ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾಳೆ ಎಕ್ಸಾಮ್ ಇದೆ ಕರೆ, ಆದರೂ ಹುಷಾರಿಲ್ಲ ಅಂತೇಳಿ ಅವಳು ಮಲಗಿದ್ದಾಳೆ. ಯಜಮಾನ್ರು ಬರಲ್ಲ ಅಂತ ಹೇಳಿದರು, ಯಾಕಂದರೆ ಡ್ರೈವಿಂಗ್ ಹೋಗಿದ್ದಾರೆ ಅವರು. ಧನುಷನಿಗೆ ಹಸು ಇಲ್ಲ ಅಂತಂದ, ಅದಕ್ಕಾಗಿ ಬಿಟ್ಟೆ ಸ್ನೇಹಿತರೆ. ಈಗ ಏನಾದರೂ ಸ್ವಲ್ಪ ಅವಳಿಗೆ ಚಹಾ ಮಾಡಿಕೊಡ್ತೀನಿ. ಚಹಾ ಮಾಡಿಕೊಟ್ಟು ಅವಳನ್ನು ಎಬ್ಬಿಸ್ತೇನೆ. ಅವಳು ಓದ್ಕೊಳ್ಳಿ ಸ್ವಲ್ಪ ಹೊತ್ತು. ಬಟ್ಟೆಗಳಂತೂ ಸ್ವಲ್ಪ ಸ್ವಲ್ಪ ಅರ್ಯಾವ ಇವತ್ತಿನ. ಮತ್ತು ಏನಾದರೂ ಇನ್ನೊಂದು ರೆಸಿಪಿ ಮಾಡ್ಬೇಕು ಇವತ್ತೇ ಅಂತ ಮಾಡಿದ್ದೀವಿ, ಆಗಲೇ ಇಲ್ಲ, ಮಾಡಲೇ ಇಲ್ಲ.
ಆಗಲ್ಲ ಸ್ನೇಹಿತರೆ, ಮನೆ ಕೆಲಸ ದಿನ ಒಂದು ರೆಸಿಪಿ ಮಾಡ್ಬೇಕಾದ್ರೆ ರಾಮಾಯಣ ಆಗುತ್ತೆ. ಅದಕ್ಕಾಗಿ ದಿನ ಒಂದು ಸಾಕಾಗತ್ತೆ. ಇಂಥ ಮಲ್ಲಿಗೆ ಹೂವು ಇಲ್ಲಿ ನಾನು ಮಲ್ಲಿಗೆ ಹೂವು ಮಾಡಿದೆ, ಅದು ಅಲ್ಲಿ ಹಾರಿ ಬಂದಿದೆ ನೋಡಿ. ನೋಡಿ, ಇದು ನಮ್ಮ ಮನೆಯವ್ರು ಕಟ್ ಮಾಡಿದ್ರು ಈ ಕಡೆದು ಮೊನ್ನೆ. ಹೂವಂತೂ ಎಲ್ಲ ಆಗ್ತಾಯಿದೆ, ಸ್ಟಾರ್ಟ್ ಆಗಿದೆ. ಈಗ ಶ್ರೇಯನ ಅಕ್ಕನೇ ಎಬ್ಸಪ್ಪ, ಅಕ್ಕನೇ ಎಬ್ಸಿ ತೊಗೊಂಡು ನಡಿ ಅವನ್ನೆಲ್ಲ ಒಳಗೆ.
ಹ್ಞೂ. ಸರಿ.
ಅದನ್ನು ತೊಳೆಯಕ್ಕಿಡು, ಕಟ್ ಮಾಡೋ ಮನೆಯೆಲ್ಲ.
ಹ್ಞೂ.
ಅದಕ್ಕಾಗಿ ಬಾ, ತೊಗೊಂಬ ಫೋನದೆಲ್ಲ ತೊಗೊಂಬ.
ಹ್ಞೂ. ಫೋನ್ ಬಂದಿತ್ತು.
ಯಾರು
ರಮೇಶ್ ಮಾಮ ಅಂಗಡಿಗೆ ಬಂದು.
ಹಚ್ಚಿದ್ರನ?
Miss call.
ಯಾವಾಗ?
ಈಗಷ್ಟು ಜಸ್ಟ್.
ಇದಕ್ಕ ಹಚ್ಚಲ ಅಂತ.
ಹ್ಞೂ.
ನೋಡಿ, ಶ್ರೇಯ ಮಕ್ಕೊಂಡ್ಬಿಟ್ಟಿದ್ದಾಳೆ ಇಲ್ಲಿ. ಸ್ವಲ್ಪ ಚಹಾ ಮಾಡ್ತೀನಿ ಅವಳಿಗೆ. ಇಲ್ಲಿ ಸ್ವಲ್ಪ ಹಣ್ಣಿದೆ, ಪಾತ್ರೆ ತೊಳೆದೆ, ಅದ್ರ ಮೇಲೆ ಮುಚ್ಚಳನ ಮುಚ್ಚಲಿಲ್ಲ. ಕುಕ್ಕರ್ದು ತೆಗೆದು ಪಾತ್ರೆ ಕುಕ್ಕರ್ ಇಲ್ಲಿ ತೆಗೆದು ಇಟ್ಟೆ. ಈಗ ಸ್ವಲ್ಪ ಚಹಾ ಮಾಡ್ತೀನಿ ಅವಳಿಗೆ, ಚಹಾ ಮಾಡಿ ಕೊಡ್ತೀನಿ. ಶುಂಠಿ ಚಹಾ ಮಾಡ್ತೇನೆ. ನೋಡಿ, ಚಹಾ ಕುದಿಯುವಷ್ಟರಲ್ಲಿ ಸ್ನೇಹಿತರೆ ಯಜಮಾನರು ಬಂದೇ ಬಿಟ್ಟರು. ಅವ್ರಿಗೂ ಶುಂಠಿ ಚಹಾ ಕೊಡ್ತೇನೆ. ಕುಡಿದ್ಬಿಡ್ತೀವಿ, ಸಾಯಂಕಾಲ ಆಗಿದೆಯಲ್ಲ ಹೇಗಿದ್ರು. ಮತ್ತು ಈ ಒಂದಿಷ್ಟು ಪಾತ್ರೆಗಳನ್ನು ತೊಳಿಬೇಕು. ಶುಂಠಿ ಚಹಾ ಅಂತೂ ರೆಡಿಯಾಗಿದೆ, ಎಲ್ಲರಿಗೂ ಕೊಟ್ಬಿಡ್ತೇನೆ. ಶ್ರೇಯಮ್ಮನಿಗೆ.
ಅಂದಿಲ್ಲೇ ಇರಲಿ.
ಧನುಷ ಕಪ್ಪು ಇಷ್ಟು ದೊಡ್ಡದಿದೆ, ನಮ್ಮ ಯಜಮಾನ್ರ ಕಪ್ಪು ಇಷ್ಟಿದೆ, ಶ್ರೇಯಂದಿದೆ, ಇದು ನಂದು. ನಿಂದು ಇಲ್ಲೇ ಇರಲಿ.
ಹಾಂ.
ಯಾಕೆ?
ಹಾಗೆ.
ಬಾ ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಯಜಮಾನ್ರು ಬಂದಿದ್ದಾರೆ, ಕೊಡ್ತೇನೆ ಈಗ. ಬರ್ರಿ. ಎದ್ದು ಬಂದು ಚಹಾ ಕುಡಿತಾ ಇದ್ದಾರೆ. ಇಲ್ಲಿ ಚಹಾ ಮಾಡಿಕೊಟ್ಟೆ. ಯಜಮಾನ್ರು ಇಲ್ಲಿ ಕೂತಿದ್ದಾರೆ ಸ್ನೇಹಿತರೆ. ಇದು ತಿರ್ಗಾಡ್ತಾ ಇದೆ, ಇದು ಒಳಗೆ ಹೊರಗೆ. ಈಗ ನಾವು ಕೂಡ ಚಹಾ ಕುಡಿತೇವೆ. ನೋಡಿ ಸ್ನೇಹಿತರೆ, ಸೀರೆ ಇದು ನಾನು ತರಿಸಿರೋದು. ಟೋಟಲ್ 5 ಸೀರೆ ತರಿಸಿದೆ. ಇದರಲ್ಲಿ 2 ಸೀರೆ ಸೇಲ್ ಆಗಿದೆ. ಬಂದ ತಕ್ಷಣ ತುಂಬ ಅಂದರೆ ಸ್ಮೂತ್ ನೋಡಿ, ನಿಮಗೆ ಗೊತ್ತಾಗ್ಬೋದು. ನಾವು ಹೇಗೆ ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಅಷ್ಟು ಸ್ಮೂತು. ಮೈ ಮೇಲೆ ಉಟ್ಕೊಂಡು ಉಟ್ಕೊಳ್ಳೋದಾಗೆ ತುಂಬಾ ಚೆನ್ನಾಗಿದೆ. ಗೊಂಡೆ ಬಂದು ನೋಡಿ ರೆಡಿ ಬಂದಿದ್ದಾವೆ ಗೊಂಡೆಗಳು ಸಹ. ಮತ್ತು ಸೆರಗ್ ಇದು ಪಲ್ಲು ಬಂದು ಇದೆ ನೋಡಿ, ಪಲ್ಲು ಕಾಣ್ತಿರೋದು ಕೂಡ ಇದೆ. ಇಲ್ಲಿ ಗೊಂಡೆ ಇದೆ, ನಿಮಗೆ ಕಾಣ್ತಿರ್ಬೋದು. ಗೊಂಡೆ ಕೂಡ ರೆಡಿ ಬಂದಿದೆ. ಬ್ಲೌಸ್ ಬಂದು ಸೇಮ್ ಬರುತ್ತೆ, ಇದೇ ಥರ ಚೆನ್ನಾಗಿದೆ. ಸೀರೆಗಳ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಯಾರಿಗೆಲ್ಲ ಬೇಕು ಅಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮ್ಮ ಮನೆಗೆ ಬಂದು ತಲುಪುತ್ತೆ 3ರಿಂದ 4 ದಿನದ ಒಳಗಡೆ. ನನ್ನ ಹತ್ರ ಇನ್ನೂ ಸ್ಟಾಕ್ ನೋಡಿ, ಇಲ್ಲೆಲ್ಲ ಎಷ್ಟು ಇಟ್ಕೊಂಡು ಕೂತಿದ್ದೇನೆ, ಇಲ್ಲಿ ಇಟ್ಟಿದ್ದೇನೆ. ಇಷ್ಟೊಂದು ಸ್ಟಾಕ್ ಇದೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಅಂಥೇಳಿ ನಾನು ಒಂದೊಂದೇ ಪ್ಯಾಟ್ರನ್ ಸೀರೆಗಳದ್ದು ಹಾಕ್ತಾ ಇದ್ದೀನಿ ಈಗ. ಅದಕ್ಕಾಗಿ ಇವತ್ತು ಮ್ಯಾಗಿ ರೆಸಿಪಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮ್ಯಾಗಿ ರೆಸಿಪಿ ಏನಂತೇಳಿ ನೋಡೋಣ. ಈಗ ಮ್ಯಾಗಿಗಳನ್ನು ಕಟ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಮ್ಯಾಗಿಗಳನ್ನು ಎಲ್ಲ ನಮಗೆ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಹಾಕ್ಕೊಳ್ತೇನೆ. ಈಗ ನೋಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕೋತೇನೆ. ನೋಡಿ, ನಾನು ಒಂದಿಷ್ಟು ಮ್ಯಾಗಿನ ತೊಗೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ನಾನು ಮ್ಯಾಗಿನ 5 ಪ್ಯಾಕೆಟ್ ಮ್ಯಾಗಿನ ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಇದನ್ನು ನಾವೀಗ ಕುದಿಸ್ಕೋಬೇಕಾಗತ್ತೆ. ಹಾಗೆ ಮ್ಯಾಗಿಗಳನ್ನು ಎಲ್ಲ ಕುದಿಸ್ಬೇಕು ಚೆನ್ನಾಗಿ. ನೋಡಿ, ಮ್ಯಾಗಿ ಯಾವ ಥರ ಬೇಯಿಸ್ಕೋತೀವೋ ಅದೇ ಥರ ಮ್ಯಾಗಿನ ಬೇಯಿಸ್ಬೇಕಾಗತ್ತೆ. ನೀರು ಎಷ್ಟು ಬೇಕಾದರೂ ಇಟ್ಕೊಳ್ಳಿ, ನೀರಿಗೇನು ಮೆಜರ್ಮೆಂಟ್ ಇಲ್ಲ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಇನ್ನೂ ಕುದೀಲಿ ಸ್ವಲ್ಪ ಹೊತ್ತು. ಇದು ಈ ಕಡೆ ಮ್ಯಾಗಿ ಕುದೀಲಿ ಸ್ನೇಹಿತರೆ, ನಿಮ್ಗೆ ಅಷ್ಟರಲ್ಲಿ ಇನ್ನೊಂದು ಇದು ಮಾಡಿ ತೋರಿಸ್ತೀನಿ. ನೋಡಿ, ಮ್ಯಾಗಿ ಕುದಿಯೋಷ್ಟರಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಸಣ್ಣದು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಾವು ಮ್ಯಾಗಿ ಎಷ್ಟು ತೊಗೊಂಡಿದ್ದೀವಲ್ಲ ಅಷ್ಟು ಪ್ಯಾಕೆಟ್ ಮಸಾಲೆನ ಎಲ್ಲವನ್ನು ಇದಕ್ಕೆ ಹಾಕೋಬೇಕಾಗತ್ತೆ. ನಾನು 5 ಪ್ಯಾಕೆಟ ಮ್ಯಾಗಿನ ತೊಗೊಂಡಿದ್ದೆ. 5 ಪ್ಯಾಕೆಟ್ ಮಸಾಲೆಗಳನ್ನು ನಾನಿಲ್ಲಿ ಹಾಕ್ತೀನಿ ಈಗೆಲ್ಲ. ನೋಡಿ, ಇಲ್ಲಿ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, 1 ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಮ್ಯಾಗಿ ಎಲ್ಲ ಕುದ್ದಿದೆ. ಒಂದು ಸ್ಟೈನರಲ್ಲಿ ಇದನ್ನು ನೀರೆಲ್ಲ ಬಸ್ಕೊಂಡ್ಬಿಡ್ತೇನೆ ಸ್ನೇಹಿತರೆ. ನಾನೀಗ ಇದು ಕುದ್ದು ರೆಡಿಯಾಗಿದೆ. ಈಗ ನೀರೆಲ್ಲ ಬಸಿತೇನೆ. ನೋಡಿ, ನಾನು ಸ್ಟೈನರಲ್ಲಿ ಎಲ್ಲ ಸೋಸಿ ಇಟ್ಕೊಂಡಿದ್ದೇನೆ ಸ್ನೇಹಿತರೆ ಮ್ಯಾಗಿನ. ಈಗ ಈ ಪಾತ್ರೆಗೆ, ಒಗ್ಗರಣೆ ಪಾತ್ರೆಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಇನ್ನೂ ಹಾಕ್ಕೊಳ್ಳಿ. ಎಣ್ಣೆ ಕಾಯಲಿ. ನೋಡಿ, ಎಣ್ಣೆ ಕಾದಿದೆ. ಈಗ ಎಣ್ಣೆ ಇದು ಚೆನ್ನಾಗಿ ಕಾದಿದೆ. ನೋಡಿ, ಈಗ ಇದನ್ನೆಲ್ಲ ಒಂದ್ಸತಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇಲ್ಲಿ ಏನು ಕಾದಿದೆಯಲ್ಲ ಎಣ್ಣೆನ ಇದಕ್ಕೆ ಹಾಕ್ತೀನಿ ಎಲ್ಲ. ನೋಡಿ, ಇದನ್ನು ಕೂಡ ಈಗ ಮಿಕ್ಸ್ ಮಾಡಬೇಕಾಗತ್ತೆ ನಾವು. ಇದನ್ನೆಲ್ಲ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ. ಈಗ ನಾವೇನು ಮ್ಯಾಗಿನ ಬೇಯಿಸಿ ಇಟ್ಟಿದ್ದೀವಿ ನೋಡಿ, ಅದನ್ನೆಲ್ಲ ಮ್ಯಾಗಿ ನಾನು ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಸ್ಟೈನರಲ್ಲಿ ಹಾಕೊಂಡ್ಬಿಡಿ. ನೋಡಿ, ಎಲ್ಲವನ್ನು ಇದಕ್ಕೆ ಹಾಕೊಂಡ್ಬಿಡ್ತೇನೆ.
ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಮ್ಯಾಗಿಗೆ. ಇಲ್ಲಿ ಉಪ್ಪು ಮ್ಯಾಗಿ ಪೌಡರಲ್ಲಿ ಇರುತ್ತೆ, ಮಸಾಲೆಯಲ್ಲಿ ನಾನು ಉಪ್ಪು ಹಾಕಿಲ್ಲ, ಪೌಡರಲ್ಲಿ ಇರುತ್ತೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅರ್ಧ ಹೋಳು ಲಿಂಬೆ ರಸನ ಹಾಕ್ತಾಯಿದ್ದೀನಿ. ನೋಡಿ, ಹುಳಿ ಹುಳಿಯಾಗಿ ಚೆನ್ನಾಗಿ ಇರುತ್ತೆ ಇದು. ನೋಡಿ, ಒಂದು ಸತಿ ನಾವು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಇದನ್ನು ಲೇಯರ್ ಲೇಯರಾಗಿ, ಒಂದೇ ಸ್ಪೂನಿಂದ ಅಂತೂ ಆಗಲ್ಲ, ಎರಡು ಸ್ಪೂನಿಂದ ನೋಡಿ, ಮ್ಯಾಗಿ ಈಗ ಮಿಕ್ಸ್ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಮ್ಯಾಗಿ ತುಂಬ ಚೆನ್ನಾಗಿ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ನೀವು ಮಾಡ್ಕೊಂಡು ತಿನ್ನಿ. ಯಾವಾಗಲೂ ಮಸಾಲೆ ಒಂದೇ ಥರ ಹಾಕಿ ಮಾಡ್ಕೊಂಡು ತಿಂತೀವಿ. ಈ ಥರನ ಒಂದು ಸತಿ ಮಾಡ್ಕೊಂಡು ತಿನ್ನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ಇಷ್ಟೊತ್ತು ತನಕ ಬಿಸಿಲಿತ್ತು, ಈಗ ಮಳೆ ನೋಡಿ, ಫುಲ್ಲು ಮಳೆ ಸ್ಟಾರ್ಟ್ ಆಗಿದೆ. ಎಂಥ ಮಳೆ ಅಂತೀರಿ! ಸಾಯಂಕಾಲ 4:30, 5 ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟಿದೆ ಫುಲ್ ಮಳೆ. ಮಧ್ಯಾಹ್ನದಾಗ ಸ್ವಲ್ಪ ಬಿಸಿಲು ಬೀಳ್ತಿತ್ತು, ಮಳೆ ಬರ್ತಿತ್ತು, ಎರಡೂ ಆಗ್ತಾಯಿತ್ತು. ಈಗ ಕಂಟಿನ್ಯೂ ಸ್ಟಾರ್ಟ್ ಆಗಿದೆ. ಈಗ ಚಹಾ ಮಾಡಿ ಕುಡ್ದೀವಿ ಆವಾಗಲೇ ಸ್ನೇಹಿತರೆ. ಶುಂಠಿ ಚಹಾ ಮಾಡಿದೀವಿ, ಯಜಮಾನ್ರು ಬಂದರು ಕುಡ್ದೀವಿ. ಈಗ ಪಾತ್ರೆ ಅದಾವ. ಈಗ ಸ್ವಲ್ಪ ಇಲ್ಲಿ ಪಾತ್ರೆ ಇದಾವೆ ಸ್ನೇಹಿತರೆ, ಈ ಪಾತ್ರೆ ತೊಳಿಬೇಕು. ಶ್ರೇಯ ಅಲ್ಲಿ ಅಭ್ಯಾಸ ಮಾಡ್ತಾ ಕೂತಿದ್ದಾಳೆ. ಒಂದಿಷ್ಟು ಪಾತ್ರೆ ಇದಾವೆ. ಇದಿಷ್ಟು ಈಗ ಪಾತ್ರೆಗಳನ್ನು ನಾನು ತೊಳೆದು ಬಿಡ್ತೇನೆ. ಮಳೆ ಅಂತೂ ಫುಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ ಇವತ್ತು. ನೋಡಿ, ಏನು ಮಾಡೋದು? ಇದೀಗ ಪಾತ್ರೆ ತೊಳೆದು ರಾತ್ರಿಗಳಿಗೆ ಏನಾದರೂ ಮಾಡ್ತೇನೆ. ಸ್ನೇಹಿತರೆ, ನಮ್ಮ ಅಮ್ಮರ ಮನೆಯಲ್ಲಿ ಫಂಕ್ಷನ್ ಇತ್ತು ಅಂಥೇಳಿ ಅಡುಗೆ ಕೊಟ್ಟಿದ್ದಾರೆ. ಇಲ್ಲಿ ಆಲೂಗಡ್ಡೆ, ಇದು ಉಸ್ಳಿ ಇದೆ, ಇಲ್ಲಿ ಹುಳಿ ಸಾಂಬಾರಿದೆ, ಇದೊಂಥರ ಕಾಳು, ಈ ಪಲ್ಯ ಇದೆ ಇಲ್ಲಿ. ಮತ್ತು ಚಪಾತಿ ಇತ್ತು ನಮ್ಮದು ಒಂದು ಮೂರು. ಧನುಷ ನಾನು ಚಪಾತಿ ತಿನ್ನತ್ತಿದ್ದೀವಿ. ಇವರು ಅನ್ನ ಸಾಂಬಾರು, ಇವಳು ಅನ್ನ ಸಾಂಬಾರು. ಅನ್ನ ಒಂದೇ ಮಾಡಿದ್ದೆ ನಾನು ರಾತ್ರಿ ಊಟಕ್ಕೆ. ಇಲ್ಲಿ ಬಂದು ತಿಳಿ ಸಾರಿದೆ. ಮತ್ತು ಸಾಂಬಾರೆಲ್ಲ ಕೊಟ್ಟಿದ್ರಲ್ಲ, ಯಾಕೆ ಸುಮ್ಮನೆ ಅಂಥೇಳಿ ಸಾಂಬಾರದು ಏನು ಮಾಡಲಿಲ್ಲ, ಅನ್ನ ಮಾತ್ರ ಒಂದು ಮಾಡಿಬಿಟ್ಟು. ಸೂಪರ್ ಅಲ್ಲ ಶ್ರೇ? ಇವಳಿಗೆ ತಿಳಿ ಸಾರು ಅಂದರೆ ತುಂಬಾ ಇಷ್ಟ. ಊಟ ಬೇಡ ಅಂಥೇಳಿ ಮಾತ್ರೆ ತೊಗೊಳ್ತಾ ಇದ್ಲು, ಶೀತ ಜೋರಾಗಿದೆ ಅಂಥೇಳಿ. ಮತ್ತೆ ಬಿಸಿ ಅನ್ನ ತಿಳಿ ಸಾರ ಮಾಡಿದ್ದೀನಿ, ಬಾರಮ್ಮ ಅಂದೆ, ಬಂದ್ಲು ಸ್ನೇಹಿತರೆ. ಈಗ ಊಟ ಮಾಡ್ತೀವಿ. ಸಿಕ್ಕಾಪಟ್ಟೆ ಮಳೆ ಇದೆ ಹೊರಗಡೆ ಈಗ, ಅಲ್ಲ ರೀ? ಮಳೆ ನೋಡಿ, ಸೌಂಡ್ ನೋಡಿ, ಸೌಂಡು.
ಫುಲ್ ಮಳೆ ಇದೆ ಈಗ. ಮಳೆ ಅಂದ್ರೆ ಮಳೆನೆಲ್ಲ ಆ ಥರ ಮಳೆ ಬರ್ತದೆ. ಸೌಂಡ್ ನೋಡಿ.